ಓಂ ಧನ್ವಂತರಿಯೇ ನಮಃ. ನಾನು ನಿಮ್ಮ ಪ್ರೀತಿಯ ವೈದ್ಯೆ ಡಾಕ್ಟರ್ ನಿರ್ಮಲಾ. ಇವತ್ತಿನ ವಿಷಯ, ಹಿಂದೆ ಗಂಡಸರು ಜುಟ್ಟು ಬಿಡುವುದು ಏಕೆ? ಇಂದು ಜುಟ್ಟು ಬಿಡುವುದು ಒಂದು ಫ್ಯಾಷನ್. ವಿಶಿಷ್ಟ ಹೇರ್ ಸ್ಟೈಲ್ಗಳಾಗಿ ತಲೆಯ ಯಾವುದೇ ಭಾಗದಲ್ಲಿ ಕೆಲ ಹುಡುಗರು ಜುಟ್ಟು ಬಿಡುವುದುಂಟು. ಆದರೆ ಸಂಪ್ರದಾಯಸ್ಥರು ಜುಟ್ಟು ಬಿಟ್ಟರೆ ಮಾತ್ರ ಎಲ್ಲರೂ ನಗುತ್ತಾರೆ. ವಾಸ್ತವವಾಗಿ ಹೀಗೆ ಜುಟ್ಟು ಬಿಡುವುದು ಒಂದು ಸಂಪ್ರದಾಯವೇ ಅಲ್ಲ. ಇದು ಹಳೆಯ ಕಾಲದ ಹಿಂದೂಗಳು, ಅದರಲ್ಲೂ ಮುಖ್ಯವಾಗಿ ಬ್ರಾಹ್ಮಣರ ಸಹಜ ಜೀವನ ಶೈಲಿ ಆಗಿತ್ತು. ಆಗ ಜುಟ್ಟು ಬಿಡುವುದರಲ್ಲಿ ಯಾವ ವಿಶೇಷತೆಯೂ ಇರಲಿಲ್ಲ. ಉಪನಯನವಾದ ಹುಡುಗರಿಗೆ ಕ್ಷೌರ ಮಾಡುವ ರೀತಿಯೇ ಅದಾಗಿತ್ತು. ಇಂದು ಕರ್ಮಠ ಬ್ರಾಹ್ಮಣರಷ್ಟೇ ಜುಟ್ಟು ಬಿಡುತ್ತಾರೆ. ಶಿಖೆಯಲ್ಲಿ ಎರಡು ವಿಧ, ಅಗ್ರಶಿಖೆ ಮತ್ತು ಪೃಷ್ಠಶಿಖೆ. ಅಗ್ರಶಿಖೆ ಎಂದರೆ ತಲೆಯ ಮುಂಭಾಗದಲ್ಲಿ ಗೋಪಾದಷ್ಟು ಕೂದಲನ್ನು ಬಿಟ್ಟು ಅದಕ್ಕೆ ಗಂಟು ಹಾಕುವುದು. ಪೃಷ್ಠಶಿಖೆಯು ತಲೆಯ ಹಿಂಭಾಗದಲ್ಲಿ ಗೋಪಾದಷ್ಟು ಪ್ರದೇಶದ ಕೂದಲನ್ನು ಕತ್ತರಿಸದೆ ಹಾಗೆಯೇ ಬಿಟ್ಟು ಗಂಟು ಹಾಕುವುದು. ಶಿಖೆ ಹಾಕುವುದಕ್ಕೆ ಎರಡು ಕಾರಣಗಳುಂಟು. ಮೊದಲನೆಯ, ಅಗ್ರಶಿಖೆ ಹಾಗೂ ಪೃಷ್ಠಶಿಖೆಗಳನ್ನು ಹಾಕುವ ಸ್ಥಳದಲ್ಲಿ ಮೂಳೆಗಳು ತೆಳುವಾಗಿರುತ್ತದೆ. ಇದೇ ಪ್ರದೇಶದಲ್ಲಿ ಸಹಸ್ರಾರು ಚಕ್ರವಿರುತ್ತದೆ ಮತ್ತು ಬ್ರಹ್ಮರಂಧ್ರವು ಇಲ್ಲೇ ಇರುತ್ತದೆ ಎನ್ನುವುದು ನಂಬಿಕೆ. ವಯಸ್ಕರ ವ್ಯಕ್ತಿಯ ತಲೆಯಲ್ಲಿ ಎಲ್ಲ ಮೂಳೆಗಳು ಏಕರೂಪವಾಗಿರುವುದಿಲ್ಲ, ಅಲ್ಪ ಸ್ವಲ್ಪ ವ್ಯತ್ಯಾಸವಾಗುತ್ತದೆ. ಪುರುಷರ ಮೂಳೆಯು ಸರಾಸರಿ 6.5 mm ದಪ್ಪವಿದ್ದರೆ ಸ್ತ್ರೀಯರ ಮೂಳೆಯು 7.1 ಮಿಲಿಮೀಟರ್ ದಪ್ಪವಿರುತ್ತದೆ. ಅಂದರೆ ಪುರುಷರ ತಲೆಮೂಳೆ ಸ್ತ್ರೀಯರ ತಲೆಮೂಳೆಗಿಂತ ತೆಳ್ಳಗಿರುತ್ತದೆ. ಈ ತೆಳ್ಳಗಿರುವ ಭಾಗದಲ್ಲಿ ಶಿಖೆಯನ್ನು ಬಿಡುವ ವಾಡಿಕೆ. ಆಗ ಈ ಮೂಳೆಗಳ ರಕ್ಷಣೆ ಸಿಗುತ್ತದೆ. ಎರಡನೇ ಕಾರಣ, ನಮ್ಮ ಶರೀರದ ಉಷ್ಣತೆಯು ಪ್ರಧಾನವಾಗಿ ತಲೆ ಮತ್ತು ಮುಖದ ಮೂಲಕ ಹೊರಹರಿಯುತ್ತದೆ. ಈ ಹಿನ್ನೆಲೆಯಲ್ಲಿ ತಲೆಯ ಮೇಲಿರುವ ಗೋಪಾದ ಪ್ರದೇಶದ ಶಿಖೆಯು ಶರೀರದ ಉಷ್ಣತೆಯನ್ನು ಕಾದಿಟ್ಟುಕೊಳ್ಳಲು ನೆರವಾಗುತ್ತದೆ. ಈ ವಿಡಿಯೋ ಹೊಸದಾಗಿ ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು.